ಇನ್ಸ್ಟೆಂಟ್ ಅವಲಕ್ಕಿ ಮಿಕ್ಸ್ ಬಹಳ ಸುಲಭವಾಗಿ ಮಾಡ್ಕೋಬೋದು. ಮೂರೇ ಮೂರು ನಿಮಿಷದಲ್ಲಿ ಮನೆಯಲ್ಲೇ ಸಿದ್ಧ ಮಾಡ್ಕೊಂಬಿಡ್ಬೋದು. ಪ್ಯಾಕಿಂಗ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ವೆಯ್ಟ್ ರಿಡಕ್ಷನ್ಗಂತೂ ಬಹಳ ಸುಲಭವಾಗಿ ಭಾಳ ನಿಮಗೆ ಹೆಲ್ಪ್ ಆಗುತ್ತೆ. ಯಾರು ವೆಯ್ಟ್ ರಿಡಕ್ಷನ್ ಬಯಸ್ತಾರೆ ಅವರು ಬ್ರೇಕ್ಫಾಸ್ಟ್ ಬದಲಿಗೆ ಬೆಳಿಗ್ಗೆ ನೀವು ಅವಲಕ್ಕಿ ಗಂಜಿ ಅಂತಲೇ ಮಾಡ್ಕೋಬೋದು. ಸೊ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ನೀವು ಅವಲಕ್ಕಿ ಗಂಜಿ ತೊಗೊಂಡ್ಮೇಲೆ ತೀರಾ ಹಸಿವಾದರೆ ಹನ್ನೊಂದು ಹನ್ನೆರಡು ಗಂಟೆಗೆ ಹಣ್ಣು ತಿನ್ನಿ, ಮತ್ತು ಮಧ್ಯಾಹ್ನ ಒಂದೇ ಸರಿ ಊಟ ಮಾಡಿ. ಸೊ ತೀರಾ ಕ ಡಯಾಬಿಟೀಸು ಈ ಥರ ವೇರಿಯೇಷನ್ ಇರೋರು ಮಾತ್ರ ನೀವು ಎಕ್ಸ್ಪರ್ಟ್ಸ್ ಅಡ್ವೈಸ್ ತೊಗೊಂಡೇ ಮಾಡ್ಕೋಬೇಕು. ಯಾರಿಗೆ ಡಯಾಬಿಟೀಸು, ಬಿ ಪಿ ಕಾಂಪ್ಲಿಕೇಶನ್ಸ್ ಇಲ್ಲ, ಯಾರಿಗೆ ಮೆಡಿಸಿನ್ಸ್ ಇಲ್ಲ, ಅವ್ರು ಭಾಳ ಸುಲಭವಾಗಿ ವೆಯ್ಟ್ ರಿಡಕ್ಷನ್ಗೆ ಅವಲಕ್ಕಿ ಗಂಜಿ ಅಥವಾ ಅವಲಕ್ಕಿ ಮಿಕ್ಸು ನೀವು ಯೂಸ್ ಮಾಡ್ಕೋಬೋದು. ಇನ್ನು ಬೆಳಗ್ಗೆ ಸಿಕ್ನೆಸ್ ಇರೋರು, ಬೆಳಗ್ಗೆ ಇದ್ದಾಗ ಟೈರ್ಡ್ನೆಸ್ ಇದೆ, ಮಾರ್ನಿಂಗ್ ಅನ್ಈಸಿನೆಸ್ ಇದೆ, ಭಾಳ ಆಯಾಸ ಆಗ್ತಾ ಇದೆ, ಅಥವಾ ರಕ್ತಹೀನತೆ ಇದೆ, ಹಿಮೋಗ್ಲೋಬಿನ್ ಕಡಿಮೆ ಇದೆ, ಇಂಥವರು ಬೆಳಗ್ಗೆ ಟಿಫನ್ಗಿಂತ ಒನ್ ಅವರ್ ಅಥವಾ ಎರಡು ಗಂಟೆ ಮುಂಚೆನೇ ನೀವು ಅವಲಕ್ಕಿ ಗಂಜಿ ಮಾಡ್ಕೋಬೋದು. ಭಾಳ ಒಳ್ಳೆ ಎನರ್ಜಿ ಕೊಡುತ್ತೆ, ಇಮ್ಮಿಡಿಯೇಟಾಗಿ ಇನ್ಸ್ಟೆಂಟಾಗಿ ನಿಮ್ಗೆ ಎನರ್ಜಿ ಪಿಕಪ್ ಕೊಟ್ಬಿಡುತ್ತೆ. ಇನ್ನು ಮಕ್ಕಳ ಅಪೌಷ್ಟಿಕತೆ ಇರೋರು, ಮಕ್ಕಳು ಸಹ ಅಂಡರ್ ವೆಯ್ಟ್ ಇರೋವಂಥವ್ರು, ಸಂಜೆಯಿಂದ ಸ್ಕೂಲಿಂದ ಬಂದಾಗ ಅಥವಾ ಬೇರೆ ಇನ್ಯಾವುದಾದ್ರೂ ಒಂದು ಟೈಮಲ್ಲಿ ಊಟಕ್ಕೆ ಒಂದೆರಡು ಗಂಟೆ ಮುಂಚೆ ಅಥವಾ ಊಟ ಆದಮೇಲೆ ಒಂದು ತ್ರೀ ಫೋರ್ ಅವರ್ಸ್ ನಂತರ ಸೊ ಅವಲಕ್ಕಿ ಗಂಜಿ ಅಂತ ಮಾಡ್ಕೋಬೋದು. ಸೊ ಅವಲಕ್ಕಿ ಗಂಜಿ ಮಾಡೋ ವಿಧಾನ ನೋಡೋಣ ಬನ್ನಿ. ಸೊ ನೀವು ಗಟ್ಟಿ ಅವಲಕ್ಕಿನೇ ಬಳಸಬೇಕು, ಯಾವುದೇ ಕಾರಣಕ್ಕೂ ಪೇಪರ್ ಅವಲಕ್ಕಿ ಅಷ್ಟೊಂದು ಪ್ರಯೋಜನ ಬರಲ್ಲ. ಗಟ್ಟಿ ಅವಲಕ್ಕಿನ ಮಿಕ್ಸಿನಲ್ಲಿ ಹಾಕ್ಕೋಬೇಕು. ಮಿಕ್ಸಿ ಪ ಸಣ್ಣ ಜಾರಲ್ಲಿ ನೀವು ಪೌಡ್ರ್ ಮಾಡ್ಕೋಬೋದು, ಅಂದರೆ ಹಿಟ್ಟು ರೀತಿ ಆಗುತ್ತದು. ಅಕ್ಕಿ ಹಿಟ್ಟು ರೀತಿ ಅವಲಕ್ಕಿ ಹಿಟ್ಟನ್ನು ಮಾಡ್ಕೋಬೋದು. ಹೀಗೆ ನೀವೇ ಮಿಕ್ಸಿಯಲ್ಲಿ ಮನೆಯಲ್ಲಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅವಲಕ್ಕಿ ಹಿಟ್ಟನ್ನು ಎರಡು ಚಮಚ ತೊಗೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಒಂದು ಲೋಟ ನೀರು ಬೆರೆಸಿ ಕಾಯಿಸಿ ಒಂದು ತ್ರೀ ಮಿನಿಟ್ಸ್ ಅಷ್ಟೇ, ಒಂದು ಕುದಿ ಬರ್ತಾ ಇದ್ದಂಗೆ ಅವಲಕ್ಕಿ ಗಂಜಿ ರೆಡಿ ಆಗ್ಬಿಡುತ್ತದು. ಅದಕ್ಕೊಂದು ಚಿಟಿಕೆ ಉಪ್ಪು ಹಾಕ್ಬೋದು, ಇಲ್ಲ ಒಂದಷ್ಟು ಎನರ್ಜಿ ಬರಲಿ, ಒಂದಷ್ಟು ಶಕ್ತಿ ಇರಲಿ ಅನ್ನೋದಾದರೆ ಸ್ವಲ್ಪ ಒಂದು ಅರ್ಧ ಚಮಚ ಸಕ್ಕರೆ ಅಥವಾ ಒಂದು ಚಮಚ ಬೆಲ್ಲ ಬೆರೆಸ್ಬೋದು. ಇನ್ನೂ ಎನರ್ಜಿ ಇರಲಿ, ಸೊ ಮಕ್ಕಳಿಗೆ ತೊಗೊಳ್ಳಿ ಅನ್ನೋದಾದರೆ ಅರ್ಧ ಲೋಟ ಹಾಲೇ ಬೆರೆಸಿ ಮಾಡ್ಬೋದು. ಸೊ ಇನ್ನೂ ಫಾಸ್ಟಾಗಿ ಎನರ್ಜಿ ಪಿಕಪ್ ಆಗುತ್ತೆ. ಇನ್ನೂ ಇರಲಿ, ಅದು ಪಾಯಸದ ರೀತಿ ಇರಲಿ, ಇನ್ನೂ ಸ್ವೀಟಾಗಿರಲಿ ಅನ್ನೋದಾದರೆ ಸ್ವಲ್ಪ ಗೋಡಂಬಿ ಅಥವಾ ಒಣದ್ರಾಕ್ಷಿ ಬೆರೆಸಿ ಸಹ ನಾವು ಮಾಡ್ಕೋಬೋದು. ಸೊ ಮಕ್ಕಳಿಗೆ ಈ ಥರ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಹಾಲು ಬೆರೆಸಿರೋ ಅವಲಕ್ಕಿ ಹಿಟ್ಟು ಬೆರೆಸಿರೋ ಒಂದು ಗಂಜಿ ಅಥವಾ ಪಾಯಸ ಮಾಡಿದ್ರೆ ಬಹಳ ಇಷ್ಟಪಟ್ಟು ಸಹ ಅವ್ರು ಕುಡಿತಾರೆ, ಒಳ್ಳೆ ಎನರ್ಜಿ ಪಿಕಪ್ ಆಗ್ತಾರೆ. ಸಾಯಂಕಾಲ ಸ್ಕೂಲಿಂದ ಬರೋ ಮಕ್ಕಳಿಗೆ ಅನ್ನ ಸಾರು ಕೊಟ್ಟು ಅವ್ರಿಗೆ ನಿಶಕ್ತಿ ಮಾಡೋ ಬದಲು ಸೊ ಇನ್ಸ್ಟೆಂಟಾಗಿ ಎನರ್ಜಿ ಕೊಡೋ ಈ ಥರ ಒಂದನ್ನು ಪ್ರಿಪೇರ್ ಮಾಡ್ಕೋಬೋದು. ಭಾಳ ಇಂಪಾರ್ಟೆಂಟ್ ಏನಂದರೆ ಪ್ರಿಸರ್ವೇಟಿವ್ಸ್ ಇಲ್ಲ, ಪ್ಯಾಕಿಂಗ್ ಇಲ್ಲ, ಭಾಳ ಸುಲಭ, ಖರ್ಚು ಕಡಿಮೆ, ಮನೆಯಲ್ಲೇ ಮಾಡ್ಕೋಬೋದು. ಯಾಕೆ ಪ್ರಯತ್ನ ಮಾಡಬಾರ್ದು? ಪ್ರಯತ್ನ ಮಾಡಿ ನೋಡಿ, ನಮಗೂ ಸಹ ತಿಳಿಸಿ. ನಮಸ್ಕಾರ.